Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಬೆಳಗ್ಗೆ ಬೇಗನೆ ಎದ್ದು ರೆಡಿಯಾಗಿ ಎಲ್ಲಿಗೆ ಹೋಗ್ತಾ ಇದ್ದೀವಿ ಮುಂದೆ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ. ಒಂದೂವರೆ ತಿಂಗಳ ನಂತರ ಹೋಗ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ಈಗ ನಮ್ಮ ಮನೇಲಿ ಡಿಕ್ಕಿ ಓಪನ್ ಮಾಡ್ತಾವ್ರೆ. ನನ್ನ ಕೈಯಲ್ಲಿದ್ದಿದ್ದ ಐಟಮ್ ಎಲ್ಲ ಡಿಕ್ಕಿಗೆ ಹಾಕಿ ಅಮ್ಮನ ಮನೆಗೆ ಬಂದೆ. ಯಾಕೆಂದರೆ ಕೀ ಕೊಡೋಣ ಅಂತ ಬಂದೆ. ಅವರಿನ್ನೂ ಮಲಗಿದ್ರು, ಎದ್ದೇ ಇರಲಿಲ್ಲ. ನಾವು ಹೊರಟಾಗ ಆಲೇ ಆರೂವರೆ ಆಗಿತ್ತೇನೋ, ಇನ್ನೂ ಎದ್ದಿರಲಿಲ್ಲ. ಅವತ್ತು ಸಂಡೇ ಆಗಿತ್ತು. ನಮ್ಮಮ್ಮ ಇವಾಗ ಬಾಗಿಲು ಓಪನ್ ಮಾಡ್ತು. ಕೀ ಕೊಟ್ಟು ನಮ್ಮ ಜರ್ನಿ ಶುರು ಮಾಡ್ದು. ತುಂಬಾ ಗಾಳಿ ಇತ್ತು. ಇವತ್ತೊಂದು ಬ್ಯಾಡ್ ಇನ್ಸಿಡೆಂಟ್ ಆಯಿತು, ಅದೇನಂತ ಶೇರ್ ಮಾಡ್ಕೊತೀನಿ ಮುಂದೆ ವೀಡಿಯೋ. ಅಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ವೀಡಿಯೋ ನೋಡಿ. ನನಗಂತೂ ತುಂಬ ಭಯ ಆಯಿತು. ಏನು ಅಂತ ಮುಂದೆ ವೀಡಿಯೋದಲ್ಲಿ ಹೇಳ್ತೀನಿ, ನೋಡ್ತಾ ಇರಿ. ನೋಡ್ತಾ ಇರ್ಬೋದು, ನೈಸ್ ರೋಡ್ಗೆ ಎಂಟ್ರಿ ಆದೋ. ನೈಸ್ ರೋಡ್ ಟಿಕೆಟ್ ತೊಗೊಂಡು ನೋಡಿ, ಟಿಕೆಟ್ ತೊಗೊಂಡು ಜರ್ನಿ ಶುರು ಮಾಡ್ದು. ನೈಸ್ ರೋಡಿಗೆ ಬಂದರೆ ನಂಗೆ ತುಂಬ ಇಷ್ಟ ಆಗೋದಂದರೆ ಈ ಸ್ಟ್ಯಾಚು ನೋಡ್ತಾ ಇರ್ಬೋದು ನೋಡಲ್ಲಿ, ಅದು ಸಿಕ್ಕಾಪಟ್ಟೆ ಸಖತ್ತಾಗಿ ಕಾಣುತ್ತೆ ನೈಸ್ ರೋಡಲ್ಲಿ ಅದು. ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತಲೇ ಹೇಳಿಲ್ಲ ಅಲ್ವಾ? ಹೌದು, ನಾವು ಒಂದೂವರೆ ತಿಂಗಳ ನಂತರ ಊರಿಗೆ ಹೋಗ್ತಾ ಇದ್ದೀವಿ. ನಮ್ಮೂರು ಯಾವುದು ಅಂತ ಆಲ್ರೆಡಿ ನಿಮ್ಗೆ ಗೊತ್ತಾಗಿರ್ಬೋದು. ಸುಮ್ಮನೆ ಟಿಕೆಟ್ ತೊಗೊಂಡು ಟಿಕೆಟೇ ಇಸ್ಕೊಂಡು ನೋಡಲಿಲ್ಲ ಅವರು. ನನ್ನ ಚಾನಲ್ ಹೆಸರಲ್ಲೇ ಇದೆ ನಮ್ಮೂರು ಮಂಡ್ಯ. ಹೌದು, ಮಂಡ್ಯಕ್ಕೆ ಹೋಗ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ಟ್ರಾಫಿಕ್ಕೇ ಇರಲಿಲ್ಲ ಅವತ್ತು. ಸಿಕ್ಕಾಪಟ್ಟೆ ಟ್ರಾಫಿಕ್ಕು ಅಂದ್ಕೊಂಡು, ಬಟ್ ಟ್ರಾಫಿಕ್ ಇರಲಿಲ್ಲ, ಬೇಗನೆ ಹೋದೋ. ಮೊದಲು ನಾವು ಬೆಂಗ್ಳೂರಿಗೆ ಬರಬೇಕಾದ್ರೆ ಕೆಂಗೇರಿ ಸಿಕ್ತಾ ಅಂತ ನಮ್ಗೆ ಗೊತ್ತಾಗಬೇಕು ಅಂದರೆ ಈ ಪೆಪ್ಸಿ ಥರ ಇದೆಯಲ್ಲ, ಅದನ್ನು ನೋಡಿದ್ರೆ ಓ ಕೆಂಗೇರಿ ಸಿಕ್ತು ಅಂದ್ಕೊಂಡು ಬರ್ತಿದ್ದು. ಇದು ನೋಡಿ ನಮ್ಗೆ ನನಗೆ ಇದು ನೋಡೋ ಸಿದ್ಧಗಂಗೆ ಮಠದ ಥರನೇ ಕಾಣಿಸ್ತು. ನಿಮಗೂ ಹಂಗೆ ಕಾಣಿಸ್ತಾ ಕಮೆಂಟ್ ಮಾಡಿ. ನಾನು ಹೇಳಿದ್ನೆಲ್ಲ ಒಂದು ಬ್ಯಾಡ್ ಇನ್ಸಿಡೆಂಟ್ ಆಯಿತು ಅಂತ, ಇಲ್ಲಿ ನೋಡ್ತಾ ಇರ್ಬೋದು ನೀವು. ನಾನು ಈ ಕಡೆ ಝೂ ಇದು ಮಾಡಿ ತೋರಿಸ್ತಾ ಇದ್ದೀನಿ, ಆರೋ ಮಾರ್ಕ್ ಹಾಕಿದ್ದೀನಿ. ಅವರು ಇಲ್ಲ ಅಂದರೂ ಕೆಂಗೇರಿಯಿಂದನೂ ಚನ್ನಪಟ್ಟಣ ಗಂಟನೂ ನಮ್ಮನ್ನು ಫಾಲೋ ಮಾಡಿಕೊಂಡೇ ಬಂದರು. ಯಾವ ರೀತಿ ಅಂದರೆ ನಮ್ಮ ಗಾಡಿಗೂ ಅವ್ರ ಗಾಡಿಗೂ ನಮ್ಮ ಗಾಡಿಗೂ ಅವ್ರ ಗಾಡಿಗೂ ಸ್ವಲ್ಪ ಗ್ಯಾಪ್ ಅಷ್ಟೇ ಇದ್ದಿದ್ದು.
ನಾವು ಫಾಸ್ಟಾಗಿ ಹೋದರೆ ಫಾಸ್ಟಾಗಿ ಬರೋರು, ಸ್ಲೋ ಮಾಡಿದ್ರೆ ಅವರು ಸ್ಲೋ ಮಾಡಿಬಿಡೋರು. ನಾನು ಅವರೇ ಹೋಗಲಿ ಬಿಡ್ರಿ, ನಿಲ್ಲಿಸ್ಬಿಡ್ರಿ ಎಲ್ಲರೂ ಗಾಡಿನ ಅಂತಂದೆ. ಆದ್ರೂ ಅವರು ಎಷ್ಟು ಸ್ಲೋ ಅಂದರೆ ನಮಗಿಂತ ಸ್ಲೋವಾಗಿ ಬರೋರು. ಆಮೇಲೆ ರಾಮನಗರ ಸಿಕ್ತು. ರಾಮನಗರ ಸಿಕ್ತು ಅಂದರೆ ಆಂಜನೇಯನ ತೋರಿಸ್ತಾ ಇರೋಕ್ಕಾಗುತ್ತಾ? ನೋಡಿ ಆಂಜನೇಯ. ಆಂಜನೇಯಗೊಂದು ನಮಸ್ಕಾರ ಮಾಡಿಕೊಂಡು ನಮ್ಮ ಜರ್ನಿ ಸ್ಟಾರ್ಟ್ ಮಾಡಿದ್ವು. ಹೇಳ್ತಾ ಇದ್ನಲ್ಲ ನಾನು, ಎಷ್ಟು ಸ್ಲೋ ಅಂದರೆ ಸಿಕ್ಕಾಪಟ್ಟೆ ಸ್ಲೋ ಆಗಿ ಬರೋರು. ನಾನು ಫಾಸ್ಟಾಗಿ ಹೋದರೆ ಫಾಸ್ಟಾಗಿ ಬರೋರು. ನಾನು ಹೇಳೋದಿಷ್ಟೇ, ಗಾಡೀಲಿ ಹೋಗ್ತಾ ಇರ್ಬೇಕಾದ್ರೆ ಮೈಯೆಲ್ಲ ಕಣ್ಣಿದ್ರೂ ಕಷ್ಟ ಆಗುತ್ತೆ. ನೋಡಿ ಅಲ್ಲೇ ಬರ್ತಾಯಿದ್ದಾರೆ ನೋಡಿ. ನನಗೆ ಗೊತ್ತಿತ್ತು ಅವ್ರು ಫಾಲೋ ಮಾಡ್ಕೊಂಡು ಬರ್ತಾರೆ ಅಂತ. ನಾನು ನಮ್ಮ ಮನೆಯವ್ರಿಗೇನು ಹೇಳಿರಲಿಲ್ಲ. ಆದರೂ ಕೊನೆಗೆ ಅವ್ರಿಗೂ ಗೊತ್ತಾಗಿ ನನಗೆ ಹೇಳಿದ್ರು, ವರ ಹಿಂದೆ ಫಾಲೋ ಮಾಡ್ಕೊಂಡು ಬರ್ತಾರೆ ಯಾರೋ ಇಬ್ಬರು, ಹುಷಾರು ಅಂತಂದರು. ಹೌದು, ನನಗೂ ಗೊತ್ತಾಯಿತು ಅಂತಂದೆ. ಇದು ಕೆಂಗಲ್ ಹನುಮಂತರಾಯ ದೇವಸ್ಥಾನ ಇದು. ಅಲ್ಲೇ ಗಾಡಿನ ಸೈಡ್ಗೆ ಹಾಕ್ತೇವೆ ನಾವು. ನಾನು ಹೇಳೋದಿಷ್ಟೇ, ದಯವಿಟ್ಟು ಗಾಡಿ ಓಡಿಸ್ಬೇಕಾದ್ರೆ ಸುತ್ತಮುತ್ತ ನೋಡ್ಕೊಂಡು ಗಾಡಿ ಓಡಿಸ್ರಿ. ಅದರಲ್ಲೂ ಹೆಣ್ಮಕ್ಳಂತೂ ಸುತ್ತಮುತ್ತ ನೋಡ್ಕೊಂಡು ದಯವಿಟ್ಟು ಗಾಡಿ ಓಡಿಸಿ. ಈ ಥರ ಜನಗಳು ತುಂಬ ಇರ್ತಾರೆ. ಈ ಫೋನ್ ಕಿತ್ಕೊಂಡು ಹೋದರು, ಈ ಚೈನ್ಗಳು ಕಿತ್ಕೊಂಡು ಹೋದರು, ಆ ಥರ ಆ ಥರ ಆಗೋ ಸಾಧ್ಯತೆ ತುಂಬ ಇರುತ್ತೆ. ನನಗಂತೂ ಸಿಕ್ಕಾಪಟ್ಟೆ ಭಯ ಆಗಿತ್ತು. ನಮ್ಮ ಮನೇಲಿ ಕಾಮಿಡಿ ಮಾಡ್ತವ್ರೆ, ಅದಕ್ಕೆಲ್ಲ ಹೆದರ್ಕೋಬಾರ್ದು, ಧೈರ್ಯವಾಗಿರಬೇಕು ಅಂತ ಹೇಳ್ತಾವ್ರೆ. ಸದ್ಯಕ್ಕೆ ಗಾಡೀಲಿ ಹೋಗೋ ಪ್ಲ್ಯಾನ್ ಇರಲಿಲ್ಲ. ನಮ್ಮ ಮನೇಲಿ ಬರಲ್ಲ, ನೀನು ಬಸ್ಸಲ್ಲಿ ಹೋಗು ಅಂತ ಹೇಳಿದರು. ನಾನು ಹಿಂಸೆ ಮಾಡಿ ಅವ್ರನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇವಾಗ ಸಡನ್ನಾಗಿ ಊರಿಗೆ ಏನಕ್ಕೆ ಹೋಗ್ತಾಯಿದ್ದೀವಿ ಅಂತ ನಿಮ್ಗೆ ಮುಂದೆ ವೀಡಿಯೋದಲ್ಲಿ ಗೊತ್ತಾಗುತ್ತೆ. ಅವರು ನಾನು ಬರಲ್ಲ ಅಂತ ಹಿಂಸೆ ಮಾಡಿ ಕರ್ಕೊಬಂದಿದ್ದಕ್ಕೆ ಏನು ಹೇಳ್ತಾರೆ ನೀವೇ ನೋಡಿ ವೀಡಿಯೋದಲ್ಲಿ.
ಸೂಪರ್. ನಾನು ನೂರ್ಗೆ ಹೋಗ್ಬೇಕು ಅಂದ್ರೆ ಭಾಳ ಖುಷಿ ನನಗೆ. ಆದರೆ ಬೆಂಗಳೂರಿಂದ ಬರಬೇಕು ಅಂದ್ರೆ ಸ್ವಲ್ಪ ಮುನ್ಸು.
ಹೌದಾ?
ಯಾವ ತಿಂಗ್ ವಾರಗಟ್ಲೆ ಗೇದಿ ಗೇದಿ ಒಂದಿನ ರಜೆ ಕೊಟ್ಟಿರ್ತಾರೆ. ಇವ್ರು ಕೊಟ್ಟಿರ್ತಾರೆ ಮನೇಲಿ. ನಮ್ಮ ನಡಿ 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 ಅಂತ ಕರ್ಕೊಂಡು ನಿಂತಿರ್ತವೆ.
ನಿಮ್ಮೂರಿಗೆ ಹೋಗೋಕೆ ಖುಷಿಯಿಂದ ತಾನೇ ನಡಿ.
ಒಂದಿನ ರೆಸ್ಟ್ ಅಂತಂದ್ರೆ ಹಾಕು ಗಾಡಿ ನಡಿ ನಡಿ ಅಂತಾರೆ.
ಅವ್ರು ಹೇಳಿದ್ದು ಕೇಳಿಸ್ಕೊಂಡ್ರಲ್ವಾ? ಪಾಪ ಅವರು ವಾರ ಪೂರ್ತಿ ಕೆಲಸ ಮಾಡಿ ಸಂಡೇ ಒಂದಿನ ಮನೇಲಿರೋಣ ಆರಾಮಾಗಿ ಅಂದ್ಕೊತಾರೆ. ನಾವುಗಳು ಅಲ್ಲಿ ಹೋಗೋಣ ಬಾ, ಇಲ್ಲಿ ಹೋಗೋಣ ಬಾ ಅಂತ ಹಿಂಸೆ ಮಾಡಿ ಕರ್ಕೊಂಡು ಹೋಗ್ತೀವಿ. ಅವ್ರದ್ದೇನು ತಪ್ಪಿಲ್ಲ, ಹಂಗಂತ ನಮ್ಮದು ಏನು ತಪ್ಪಿಲ್ಲ. ನಾವು ವಾರ ಪೂರ್ತಿ ಮನೇಲಿ ಕೆಲಸ ಮಾಡಲ್ವಾ? ನಮಗೆ ಬೇಜಾರಾಗಲ್ವಾ? ಕರ್ಕೊಂಡು ಹೋಗ್ಬೇಕಪ್ಪ ನಾವು ಕೇಳಿದ ತಕ್ಷಣ. ನಾನು ಹೇಳಿದ್ದು ಸರಿ ಇದೆ ಅಲ್ವಾ? ಸರಿ ಇದ್ದರೆ ಕಮೆಂಟ್ ಮಾಡಿ ಎಸ್ ಅಂತ. ನಾವೇನು ಒಬ್ಬರೇ ಹೋಯ್ತೀವ? ನಮ್ಮ ಜೊತೆ ಅವರು ಬರ್ತಾರೆ ತಾನೆ, ನಮ್ಮ ಜೊತೆ ಅವರು ಎಂಜಾಯ್ ಮಾಡ್ತಾರೆ ತಾನೆ. ಮತ್ತು ನಾವು ಕೇಳಿದ ತಕ್ಷಣ ಕರ್ಕೊಂಡು ಹೋಗ್ಬೇಕಪ್ಪ. ಇದರಲ್ಲಿ ಏನೋ ತಪ್ಪಿದೆಯಾ?
ಅವ್ರಿಗೂ ಆಸೆ ಇರುತ್ತೆ ಅಲ್ಲೋಗಬೇಕು ಇಲ್ಲೋಗಬೇಕು ಅಂತ. ಜೊತೇಲಿ ನಾವಿರ್ತೀವಲ್ಲ. ನಮ್ಮನ್ನು ಕರ್ಕೊಂಡೋದ್ರೆ ಖರ್ಚು ಜಾಸ್ತಿ ಅಂತ ನಮ್ಮನ್ನು ಕರ್ಕೊಂಡೋಗಲ್ಲ. ನೋಡ್ತಾ ಇರ್ಬೋದು, ಮಾತಾಡ್ತಾ ಮಾತಾಡ್ತಾನೆ ಮಂಡ್ಯ ಸಿಕ್ತು. ಅಲ್ಲೇ ಎ ಟಿ ಎಮ್ಗೆ ಹೋಗಿ ಕ್ಯಾಶ್ ಡ್ರಾ ಮಾಡಿಕೊಂಡು ಹೋಟ್ಲಿಗೆ ಹೋದೋ. ಟೈಮ್ ಬೇರೆ ಆಗಲೇ ಹತ್ತುವರೆ ಆಗಿತ್ತು. ಹೊಟ್ಟೆ ಬೇರೆ ತುಂಬ ಹಸಿತಿತ್ತು. ಊಟ ತಿಂದ್ಕೊಂಡು ಒಂದು ಕಾಫಿ ಕುಡ್ಕೊಂಡು ಮತ್ತೆ ಬೇಕ್ರಿಗೆ ಬಂದು ಮಕ್ಕಳುಗಳಿಗೆ ಒಂದು ಸ್ವಲ್ಪ ತಿಂಡಿ ತಗೊಂಡು ಮತ್ತೆ ನಮ್ಮ ಜರ್ನಿ ಶುರು ಮಾಡ್ದೋ. ಮಂಡ್ಯದಿಂದ ನಮ್ಮೂರು ಸ್ವಲ್ಪ ಹತ್ರನೇ, ಅದಕ್ಕೆ ಹೆಲ್ಮೆಟ್ ಹಾಕಿಲ್ಲ. ಹೆಲ್ಮೆಟ್ ಹಾಕಿಲ್ಲ ಅಂತ ಕಮೆಂಟ್ ಮಾಡಿಬಿಡಿ. ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡಿದ್ದೀರಲ್ಲ, ಮಂಡ್ಯ ಟು ಮೇಲ್ಕೋಟೆ ರೂಟು ಸೇತುವೆ ಕುಸಿದೋಗಿತ್ತು ಅಂತ, ಅದು ಇವಾಗ ರೆಡಿ ಮಾಡಿದ್ದಾರೆ.
ಈ ಕಡೆ.
ಹ್ಞೂ ಆವತ್ತಿನ ವಾತಾವರಣ ಬಿಸಿಲು ಇರಲಿಲ್ಲ, ಮಳೆನೂ ಇರಲಿಲ್ಲ, ಕೂಲಾಗಿತ್ತು. ನಮ್ಮ ಮನೆಯವ್ರು ಪೆಟ್ರೋಲ್ ಹಾಕಿಸ್ಕೊಬರಕ್ಕೆ ಹೋಗಿದ್ರು. ನಾನು ಹಂಗೆ ಸುತ್ತ ಒಂದು ಕ್ಲಿಪ್ಪಿಂಗ್ ತೆಗಿತಾ ಇದ್ದೆ. ಹಳ್ಳಿ ಕಡೆಯೇ ವಾತಾವರಣ ಚೆಂದ ಅಲ್ಲ.
ಹಾರುವ ಹಕ್ಕಿಗಳ ಜೊತೆಯವಳು ತೋರಿಸಿದಳು ಪ್ರೀತಿ ಹಾರು ದೂರ ಎಷ್ಟು ಕಾಣಿಸ್ತೀವ ಹೇಳು. ಇಲ್ಲವಳು ಬಂದರು ಬಾರದಿದ್ರು ಕೇಳದವಳು ಪ್ರೀತಿಸುವ.
ಇನ್ನೇನು ಸ್ವಲ್ಪ ದೂರದಲ್ಲಿ ನಮ್ಮೂರು ಸಿಗ್ತದೆ. ಈ ಕಬ್ಬೆಲ್ಲ ನೆನೆಸ್ಕೊಂಡ್ರೆ ಹಳೆ ಮೆಮೊರೀಸ್ ಎಲ್ಲ ನೆನಪಾಗುತ್ತೆ. ನೋಡಿ, ಇದು ಶಿವಳ್ಳಿ. ನೋಡಿ, ಇಲ್ಲಿಂದ ಮೇಲ್ಕೋಟೆ ಬರೀ ಇಪ್ಪತ್ತೆಂಟು ಕಿಲೋಮೀಟ್ರು. ನಿಮ್ಮ ಹತ್ರ ಇನ್ನೊಂದು ಶೇರ್ ಮಾಡ್ಕೋಬೇಕು. ಇಲ್ಲಿ ಕಾಣಿಸ್ತಾ ಇದೆಯಲ್ಲ ದೇವಸ್ಥಾನ, ಇದು ಅಮ್ದೂರಮ್ಮನ ದೇವಸ್ಥಾನ. ಕಾಣಿಸ್ತಾ ಇದೆಯಲ್ಲ, ಈ ದೇವಸ್ಥಾನದಲ್ಲೇ ನಮ್ಮ ಮದುವೆ ಆಗಿದ್ದು. ಶ್ರೀ ಕೋಡಿ ಭೈರವೇಶ್ವರ ಸ್ವಾಮಿ ದೇವಸ್ಥಾನ, ಇಲ್ಲೇ ನಮ್ಮ ಮದುವೆ ಆಗಿದ್ದು.
ನೋಡಿ, ನಮ್ಮೂರು ಸಿಕ್ತು. ಸ್ಟ್ರೈಟಾಗಿ ಹೋದರೆ ಬೇರೆ ಊರುಗಳಿಗೆ ಹೋಗ್ತವೆ. ಲೆಫ್ಟಿಗೆ ತಿರ್ಕೊಬೇಕು. ಇಲ್ಲಿ ಲೆಫ್ಟಿಗೆ ತಿರ್ಕೊಂಡ್ರೆ ನಮ್ಮೂರು ಸಿಕ್ತು. ಇದು ನಮ್ಮೂರೊಳಗೆ ಹೋಗ್ತಾ ಇದ್ದೀವಿ. ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇದೇ ನಮ್ಮ ಚಿಕ್ಕಪ್ಪರ ಮನೆ. ಊರಿಗೆ ಫಸ್ಟ್ನೇ ಮನೆ ಇದು. ಊರಿಗೆ ಎಂಟ್ರಾಗ್ತಿದ್ದಂಗೆ ಫಸ್ಟ್ ಸಿಗೋದೇ ನಮ್ಮ ಚಿಕ್ಕಪ್ಪರ ಮನೆ. ಮುಂದೆ ಬರೋ ವೀಡಿಯೋಗಳಲ್ಲಿ ಚಿಕ್ಕಪ್ಪರ ಮನೆ ತೋರಿಸ್ತೀನಿ. ಇವಾಗ ನಾವು ನಮ್ಮ ಮನೆಗೆ ಎಂಟ್ರಿ ಆದೋ. ಕಾಲು ತೊಳ್ಕೊತಾ ಇದ್ದೀನಿ. ಊರ ಕಡೆ ಹೋದರೆ ಕಾಲು ತೊಳ್ಕೊಂಡೇ ಒಳಗೆ ಹೋಗ್ಬೇಕಲ್ವಾ. ಮುಂದೆ ಬರೋ ವೀಡಿಯೋಗಳಲ್ಲಿ ಊರಲ್ಲಿರೋ ನಮ್ಮ ಮನೆಯೂ ತೋರಿಸ್ತೀನಿ. ಹಿಂಗೆ ವೀಡಿಯೋ ನೋಡ್ತಾ ಇರ್ರಿ. ನೋಡಿ, ಇವಳು ನಮ್ಮ ಮೈದಿನ ಮಗಳು. ಬಾರಿ ಅಂತ ಇದ್ದೀನಿ, ಬರ್ತಾನೆ ಇಲ್ಲ, ಅಲ್ಲೇ ನಿಂತವಳೆ. ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಕೊನೆವರೆಗೂ ಯಾರೆಲ್ಲ ವೀಡಿಯೋ ನೋಡಿದ್ದೀರಾ ಅವರಿಗೆಲ್ಲ thank you so much ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೂ ಇನ್ನೂ ಯಾರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಎಲ್ರಿಗೂ ನಮಸ್ಕಾರ.
ನಿನ್ನೆ ನಾಳೆ ಚಿಂತೆಗಳ ಮರೆತು ಹಾಯಾಗಿರಬೇಕು ಆಕಾಶದ ಇಲ್ಲಿ.